ನಮಸ್ಕಾರ Karnataka, Life at Patikkal Farms ಅಲ್ಲಿ ಬರ್ತಾ ಇರೋ ಮತ್ತೊಂದು ಕೃಷಿ ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ಬನ್ನಿ ಹಾಗಿದ್ರೆ ಇವತ್ತಿನ ವ್ಲಾಗನ್ನು ತಡ ಮಾಡದೆ ಶುರು ಮಾಡೋಣ. ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಇವಾಗ ಇರಿಗೇಷನ್ ಸ್ಟಾರ್ಟ್ ಮಾಡೋದಕ್ಕಂತ ಬಂದಿದ್ದೀನಿ. ಹಾಗೆಯೇ ಇರಿಗೇಷನ್ ಜೊತೆ ಫರ್ಟಿಲೈಸರ್ ಕೂಡ ಕೊಡೋದಿತ್ತು, ಅದಕ್ಕೋಸ್ಕರ ಪಂಪನ್ನೆಲ್ಲ ಸೆಟ್ ಮಾಡಿ ರೆಡಿ ಮಾಡ್ತಾ ಇರೋದು ಇಲ್ಲಿ. ಕಳೆದ ವಾರ ತೋಟಕ್ಕೆ ಇರಿಗೇಷನ್ ಜೊತೆ ವಾಟರ್ ಸಾಲ್ಯುಬಲ್ ಪೊಟ್ಯಾಷನ್ನು ಕೊಟ್ಟಿದ್ದೆ, ವ್ಲಾಗಲ್ಲಿ ಕೂಡ ಮೆನ್ಷನ್ ಮಾಡಿದ್ದೆ. ಹಾಗೆಯೇ ಈ ವಾರ ಮೆಗ್ನೀಷಿಯಂ ಸಲ್ಫೇಟನ್ನು ಕೊಡ್ತಾ ಇರೋದು, ಅದಕ್ಕೋಸ್ಕರ ಇಲ್ಲಿ ತಯಾರಿಯನ್ನು ಮಾಡ್ತಾ ಇರೋದು. ಹಾಗೆಯೇ ಕಳೆದ ವಾರ ಒಂದು ನಾಯಿ ಮರಿಯನ್ನು ತಗೊಂಬಂದಿದೆ, ಅದು ನೋಡಿ ಅಂತೂ ಇವಾಗ ಫುಲ್ ಆ್ಯಕ್ಟಿವ್ ಆಗಿ ನನ್ನ ಜೊತೆನೇ ಓಡಾಡ್ತಾ ಇರುತ್ತೆ. ತೋಟದಲ್ಲಿ ಎಲ್ಲಿ ಹೋಗ್ತಿದ್ರೂ ಅದು ಬರುತ್ತೆ ನನ್ನ ಜೊತೆ. ಇವಾಗ ಮೆಗ್ನೀಷಿಯಂ ಸಲ್ಫೇಟನ್ನು ಕಳೆದ ವರ್ಷದಿಂದ ನಾವು ಸ್ಟಾರ್ಟ್ ಮಾಡಿರೋದು ಕೊಡೋದಕ್ಕೆ, ಇದುವರೆಗೂ ಕೊಟ್ಟಿರಲಿಲ್ಲ. ಬಟ್ ಕೊಟ್ಟ ಮೇಲೆ ಅದರ ರಿಸಲ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ಏನಕ್ಕೆ ಅಂತ ಹೇಳಿದ್ರೆ ಅಡಿಕೆ ಗರಿಗಳೆಲ್ಲ ತುಂಬಾ ಯೆಲ್ಲೋಯಿಶ್ ಆಗಿ ಟರ್ನ್ ಆಗಿಬಿಡುತ್ತೆ. ಸೊ ಮೆಗ್ನೀಷಿಯಂ ಸಲ್ಫೇಟ್ ಕೊಟ್ಟ ಮೇಲೆ ಅದು ಗ್ರೀನ್ ಆಗಿ ತುಂಬಾ ಹೆಲ್ದಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಕಳೆದ ವರ್ಷ ಆಗಸ್ಟ್ ಹಾಗೆಯೇ ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ಬಾರಿ ಕೊಟ್ಟಿದ್ವಿ. ಆವಾಗ ವಾಟರ್ ಸೊಲ್ಯೂಬಲ್ ಅಲ್ಲ, ಡೈರೆಕ್ಟ್ ಬುಡಗಳಿಗೆ ಹಾಕಿದ್ದು, ಮಳೆ ಸ್ವಲ್ಪ ಬರ್ತಾ ಇತ್ತಲ್ವ ಅದಕ್ಕೋಸ್ಕರ. ಬಟ್ ಅದು ಹಾಕಿದ ಮೇಲೆ ರಿಸಲ್ಟ್ ಚೆನ್ನಾಗಿ ಗೊತ್ತಾಗಿದೆ, ಅದಕ್ಕೋಸ್ಕರ ಈ ವರ್ಷವೂ ಕೂಡ ಕೊಡೋಣ ಅಂತ ಡಿಸೈಡ್ ಮಾಡಿರೋದು. ಇದು ತುಂಬ ಕಾಸ್ಟ್ಲಿ ಏನೂ ಇರಲ್ಲ, ಒಂದು ಬ್ಯಾಗ್ಗೆ ಐನೂರು ರೂಪಾಯಿ ಇರುತ್ತೆ, ಇಪ್ಪತ್ತೈದು ಕೆ ಜಿ ಬ್ಯಾಗ್ಗೆ. ಮೆಗ್ನೀಷಿಯಂ ಸಲ್ಫೇಟ್ ನೋಡೋದಕ್ಕೆ ಈ ಥರ ಕ್ರಿಸ್ಟಲ್ ಆಗಿ ಸಕ್ಕರೆ ಥರ ಇರುತ್ತೆ, ನೀರಲ್ಲಿ ಬೇಗ ಕರಗುತ್ತೆ. ಹಾಗೆಯೇ ಮೈಸೂರು ಜಾತಿಯ ಬಾಳೆ ಕೆಲವೊಂದು ಬೆಳೆದಿತ್ತು, ಸೊ ಅದನ್ನು ಕೂಡ ಇವಾಗ ಕಟ್ ಮಾಡಿ ಮಾರ್ಕೆಟ್ಗೆ ತಗೊಂಡು ಹೋಗೋದಕ್ಕೆ ಅಂತ ಇಲ್ಲಿ ರೆಡಿ ಮಾಡ್ತಾ ಇರೋದು. ಬಾಳೆಗೊನೆಗಳು ಅಷ್ಟೊಂದು ಟಾಪ್ ಕ್ವಾಲಿಟಿನಲ್ಲಿ ಇದ್ದಿಲ್ಲ, ರೇಟ್ ಕೂಡ ಅಷ್ಟೇ, ಕೆ ಜಿಗೆ ಹದಿನೆಂಟು ರೂಪಾಯಿ ಇದೆ ಇವಾಗ. ಹಾಗೆಯೇ ನೋಡಿ ಇಲ್ಲಿ ಬೋರ್ವೆಲ್ಲಿಂದ ತೆಗೆದಿರೋ ಕಬ್ಬಿಣದ ಪೈಪ್ಗಳು ಇತ್ತು, ಇದು ಡ್ಯಾಮೇಜ್ ಆಗಿರೋ ಪೈಪ್ಗಳು. ನೋಡಿ ಇಲ್ಲಿ ಹೋಲ್ಗಳೆಲ್ಲ ಬಂದ್ಬಿಟ್ಟಿದೆ, ಹಳೆ ಬ್ಲಾಗಲ್ಲೂ ಕೂಡ ಮೆನ್ಷನ್ ಮಾಡಿದ್ದೆ ಡ್ಯಾಮೇಜ್ ಆಗಿದೆ ಅಂತ. ಸೊ ಅದನ್ನು ರಿಯೂಸ್ ಮಾಡೋಣ ಅಂತ ಇವಾಗ ಹೊರಟಿರೋದು. ಏನಕ್ಕೆ ಅಂತ ಹೇಳಿದ್ರೆ ಈ ಪೈಪ್ಗಳನ್ನು ಯೂಸ್ ಮಾಡಿ ಕಾಳು ಮೆಣಸಿನ ಬಳ್ಳಿಗಳನ್ನು ಹಬ್ಬಿಸ್ಬೋದು ಅಂತ ಇವಾಗ ಪ್ಲ್ಯಾನ್ ಮಾಡ್ತಾ ಇರೋದು. ಏನಕ್ಕೆ ಅಂತ ಹೇಳಿದ್ರೆ ಇವಾಗ ಕಬ್ಬಿಣ ಪೈಪ್ಗಳನ್ನು ಬೋರ್ವೆಲ್ಗಳಿಗೆ ಯೂಸ್ ಮಾಡೋದು ತುಂಬಾ ಕಡಿಮೆ, ಅದಕ್ಕೋಸ್ಕರ ಇವಾಗ ಅದನ್ನು ಕಾಳು ಮೆಣಸಿನ ಬಳ್ಳಿಗಳನ್ನು ಹಬ್ಸೋದಕ್ಕೆ ರಿಯೂಸ್ ಮಾಡೋಣ ಅಂತ ಡಿಸೈಡ್ ಮಾಡಿ ಇವಾಗ ಸ್ವಲ್ಪ ಕಾಂಕ್ರೀಟನ್ನೆಲ್ಲ ರೆಡಿ ಮಾಡ್ತಾ ಇರೋದು. ಹಾಗೆಯೇ ಇರಿಗೇಷನ್ ಫಿಲ್ಟರ್ಗೆ ಶೆಲ್ಟರನ್ನು ಮಾಡುವಾಗ ಕಂಬಗಳನ್ನು ತರಿಸಿದ್ವಲ್ಲ, ಅದೇ ಟೈಮಲ್ಲಿ ಹನ್ನೆರಡು ಫೀಟ್ನ ಇನ್ನೆರಡು ಕಂಬಗಳನ್ನು ತರಿಸಿದ್ದೆ. ಏನಕ್ಕೆ ಅಂತ ಹೇಳಿದ್ರೆ ಎರಡು ಭಾಗದಲ್ಲಿ ಈ ಥರ ಕಾಳು ಮೆಣಸಿನ ಬಳ್ಳಿಗಳು ತುಂಬಾ ಚೆನ್ನಾಗಿ ಹಬ್ಬಿತ್ತು. ಸೊ ಅದನ್ನು ಚೆನ್ನಾಗಿ ಹಬ್ಸೋಣ ಅಂತ ಅನ್ನೋ ಉದ್ದೇಶದಿಂದ ಒಂದು ಹನ್ನೆರಡು ಫೀಟಿನ ಕಂಬಗಳನ್ನು ತರಿಸಿರೋದು. ಸೊ ಇದರ ಪಕ್ಕದಲ್ಲಿ ಅದನ್ನು ಹಾಕಿದ್ರೆ ತುಂಬಾ ಚೆನ್ನಾಗಿ ಬಂದ್ಬಿಡುತ್ತೆ ಆವಾಗ ಬಳ್ಳಿಗಳು.
ಹನ್ನೆರಡು ಫೀಟ್ನ ಸಿಮೆಂಟ್ ಕಂಬಗಳಲ್ವ, ತುಂಬಾ ವೆಯ್ಟ್ ಇರುತ್ತೆ. ಡೈರೆಕ್ಟ್ ಮಣ್ಣಲ್ಲಿ ನಿಲ್ಲಿಸೋದಕ್ಕಿಂತ ಸ್ವಲ್ಪ ಕಾಂಕ್ರೀಟ್ ಹಾಕಿಬಿಟ್ಟು ಗಟ್ಟಿಯಾಗಿ ನಿಲ್ಲಿಸೋಣ ಅಂತ ಇವಾಗ ಹೊರಟಿರೋದು. ನಾನು ಅಪ್ಪ ಹಾಗೆಯೇ ಒಬ್ಬರು ವರ್ಕರ್ಸನ್ನು ಹೆಲ್ಪ್ ತಗೊಂಡು ಇವಾಗ ಈ ಕೆಲಸವನ್ನು ಮಾಡ್ತಾ ಇರೋದು ಇಲ್ಲಿ. ಈ ಥರ ಪ್ರತಿಯೊಂದು ಕೃಷಿ ವಿಚಾರವನ್ನು ನಿಮ್ಮ ಮುಂದೆ ತಗೊಂಬರೋದು ನನಗಂತೂ ತುಂಬಾ ಖುಷಿ ಇದೆ. ನಿಮಗೂ ವೀಡಿಯೋಸ್ ಇಷ್ಟ ಆಗ್ತಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ನಿಮ್ಮ ಸ್ನೇಹಿತರು ಹಾಗೆಯೇ ಹಲವಾರು ಕೃಷಿಕರ ಜೊತೆ ಹಂಚಿಕೊಳ್ಳಿ. ಆವಾಗ ಅವ್ರಿಗೂ ಕೆಲವೊಂದು ಮಾಹಿತಿಗಳು ನಮ್ಮ ವಿಡಿಯೋ ಮುಖಾಂತರ ಸಿಗ್ಬೋದು. ಕಂಬವನ್ನು ಸ್ಟ್ರೈಟಾಗಿ ನಿಲ್ಲಿಸಿ ಕಾಂಕ್ರೀಟ್ ಹಾಕಿ ಕ್ಯೂರಿಂಗ್ ಮಾಡಿದ್ರೆ ಗಟ್ಟಿಯಾಗಿ ನಿಲ್ಲುತ್ತೆ. ಆಮೇಲೆ ಚೆನ್ನಾಗಿ ಬಂದಿರೋ ಕಾಳುಮೆಣಸಿನ ಬಳ್ಳಿಗಳನ್ನು ಇದರಲ್ಲಿ ಹಬ್ಬಿಸ್ಬೋದು. ಎರಡು ಮೂರು ವರ್ಷ ಆದಮೇಲೆ ಚೆನ್ನಾಗಿ ಇಳುವರಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಕಾಳುಮೆಣಸಿನ ಬಳ್ಳಿಗಳಲ್ಲಿ. ಕಾಳುಮೆಣಸಿನ ಮಾರ್ಕೆಟ್ ಸ್ವಲ್ಪ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕಳೆದ ವರ್ಷ ಆರುನೂರ ನಲ್ವತ್ತರ ತನಕ ಹೋಗಿತ್ತು. ಇವಾಗ ಸ್ವಲ್ಪ ಡ್ರಾಪ್ ಆಗಿ ಐನೂರ ಅರವತ್ತೈದರ ರೇಂಜಲ್ಲಿದೆ. ತಿರ್ಗಾ ಇಲ್ಲಿಂದ ಮೇಲ್ಗಡೆ ಹೋಗೋ ಚಾನ್ಸಸ್ ತುಂಬಾ ಇದೆ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬ ಕೃಷಿಕರು ಅಷ್ಟೇ ಚೆನ್ನಾಗಿರೋ ಮಾರ್ಕೆಟ್ ಬರಲಿ ಅಂತಲೇ ವೆಯ್ಟ್ ಮಾಡ್ತಾ ಇರ್ತಾರೆ ಸೇಲ್ ಮಾಡೋದಕ್ಕೆ. ಕಳೆದ ಬ್ಲಾಗಲ್ಲೆಲ್ಲ ತೋರಿಸಿದ್ದೆ ಅಲ್ವಾ ನಮ್ಮಲ್ಲಿ ಯಾವ ಥರ ಸುಡುಮಣ್ಣನ್ನು ತಯಾರಿ ಮಾಡಿದ್ವಿ ಅಂತ. ಸೊ ಹಾಗೆ ಇವಾಗ ನೋಡಿ ಸುಡುಮಣ್ಣು ತಯಾರಾಗಿದೆ. ಸೊ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಇವಾಗ ಗೋಣಿ ಚೀಲಕ್ಕೆ ತುಂಬಿ ರೆಡಿ ಮಾಡ್ತಾ ಇರೋದು ತೋಟಗಳಿಗೆ ತಗೊಂಡು ಹೋಗೋದಕ್ಕೆ. ಇನಿಷಿಯಲಿ ನೋಡುವಾಗ ಮೂವತ್ತರಿಂದ ನಲವತ್ತು ಗೋಣಿ ಚೀಲ ಆಗುವಷ್ಟು ಸುಡುಮಣ್ಣು ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಅರೌಂಡ್ ಒಂದು ನಲವತ್ತರಿಂದ ನಲವತ್ತೈದು ಕೆ ಜಿ ಆಗುವಷ್ಟು ಒಂದು ಚೀಲದಲ್ಲಿ ಹಿಡಿಯುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಗೋಣಿ ಚೀಲಗಳಲ್ಲಿ ತುಂಬ್ತಾ ಇರೋದು. ಬೆಂಕಿ ಎಲ್ಲ ಆರದ ಮೇಲೆ ಗೋಣಿಗೆ ತುಂಬೋದಕ್ಕಿಂತ ಮುಂಚೆ ಒಂದು ಬಾರಿ ನೀಟಾಗಿ ಮಿಕ್ಸ್ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಬೆಳಿಗ್ಗೆ ಕಾಂಕ್ರೀಟ್ ಎಲ್ಲ ಮಿಕ್ಸ್ ಮಾಡಿ ಕಂಬಗಳನ್ನು ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಷ್ಟರಲ್ಲಿ ಕರೆಂಟ್ ಹೋಗಿತ್ತು. ಅದು ಬರುವಾಗ ಸಂಜೆ ಆಗಿತ್ತು ನೋಡಿ. ಇವಾಗ ಸಂಜೆ ಪೈಪ್ಗಳನ್ನು ಕಟ್ ಮಾಡೋದಕ್ಕೆ ಅಂತ ಹೊರಟಿದ್ದೀನಿ. ಆಗಲೇ ಹೇಳ್ದಂಗೆ ಹಳೆ ಬೋರ್ವೆಲ್ನ ಕಬ್ಬಿಣದ ಪೈಪ್ಗಳನ್ನು ಕಟ್ ಮಾಡಿ ಕಾಳು ಮೆಣಸಿನ ಬಳ್ಳಿಗಳನ್ನು ಹಬ್ಸೋದಕ್ಕೆ ಅಂತ ರಿಯೂಸ್ ಮಾಡೋಣ ಅಂತ ಇವಾಗ ಡಿಸೈಡ್ ಮಾಡಿ ಇದನ್ನು ಕಟ್ ಮಾಡ್ತಾ ಇರೋದು ಇಲ್ಲಿ. ಕಬ್ಬಿಣದ ಪೈಪ್ಗಳಾಗಿರೋದ್ರಿಂದ ಕಾಂಕ್ರೀಟ್ ಅಲ್ಲಿ ಹಾಕೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಾಂದರೆ ಮಣ್ಣಿನ ಒಳಗಡೆ ಕಬ್ಬಿಣದ ಪೈಪ್ಗಳು ರಸ್ಟ್ ಬಂದು ಎರಡು ಮೂರು ವರ್ಷದಲ್ಲಿ ಅದು ಬಿದ್ದೋಗ್ಬಿಡುತ್ತೆ. ಅದಕ್ಕೋಸ್ಕರ ಕಾಳುಮೆಣಸಿನ ಬಳ್ಳಿಗಳಲ್ಲಿ ಚೆನ್ನಾಗಿ ಇಳುವರಿ ಬರೋ ಟೈಮಲ್ಲಿ ಕಬ್ಬಿಣದ ಪೈಪ್ಗಳು ರಸ್ಟ್ ಬಂದುಬಿಟ್ಟು ಕಟ್ಟಾಗಿಬಿಟ್ರೆ ಆಮೇಲೆ ಅದನ್ನು ಬಳ್ಳಿಗಳನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಇನ್ನೊಂದು ಕಂಬ ಹಾಕೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಇಲ್ಲಿ ಕಂಬಗಳನ್ನೆಲ್ಲ ಇನ್ಸ್ಟಾಲ್ ಮಾಡಾಯಿತು. ಇವಾಗ ಕಾಂಕ್ರೀಟಲ್ಲಿ ಹಾಕಿರೋದು ತುಂಬಾ ಜಾಸ್ತಿ ಏನೋ ಕೆಲಸ ಆಗಿಲ್ಲ. ಇನ್ನು ಜೂನಲ್ಲಿ ಮೊದಲ ಮಳೆ ಬರ್ತಾ ಇದ್ದಂಗೆ ಕಾಳುಮೆಣಸಿನ ಬಳ್ಳಿಗಳನ್ನು ನಾಟಿ ಮಾಡಿ ಹಬ್ಸೋದು. ಹಾಗೆಯೇ ಕಳೆದ ವಾರ ಒಂದು ಊರ ಜಾತಿಯ ನಾಯಿ ಮರಿಯನ್ನು ತಗೊಂಬಂದಿದ್ದೆ. ಇವಾಗ ನೋಡಿ ಇಲ್ಲಿ ಡ್ಯಾಶ್ ಆನ್ ಪಪ್ಪಿಯನ್ನು ಕೂಡ ತಗೊಂಬಂದಿದ್ದೀನಿ. ಎರಡು ಕೂಡ ನಾಯಿ ಮರಿಗಳು ಚೆನ್ನಾಗಿರುತ್ತೆ ಆಟ ಆಡಿಕೊಂಡು ಅಂತ ಒಂದು ಉದ್ದೇಶದಿಂದ. ಇಲ್ಲಿ ಇವಾಗ ನೋಡ್ತಾ ಇರೋದು ನೀವು ಕಳೆದ ಮಳೆಗಾಲದ ಎಂಡಲ್ಲಿ ಗ್ರಾಫ್ಟ್ ಮಾಡಿರೋ ಕಾಳುಮೆಣಸಿನ ಗಿಡಗಳನ್ನು. ಇದು ಹಿಪ್ಪಲಿಗೆ ಗ್ರಾಫ್ಟ್ ಮಾಡಿರೋದು. ಇದು ಆಲ್ರೆಡಿ ಬುಕ್ಕಿಂಗ್ ಆಗಿದೆ, ಅದಕ್ಕೋಸ್ಕರ ಇಲ್ಲಿ ತಗೊಂಬಂದಿದ್ದೀವಿ. ಇದು ಆ್ಯಕ್ಚುಲಿ ತೋಟದಲ್ಲಿ ಗ್ರಾಫ್ಟ್ ಮಾಡಿ ಇಟ್ಟಿದ್ವಿ. ಸೊ ಅದನ್ನು ಮನೆ ಕಡೆ ತೊಗೊಂಬಂದಿದ್ದೀವಿ. ಇನ್ನು ಗಾಡಿಯಲ್ಲಿ ಲೋಡ್ ಮಾಡಿ ತೊಗೊಂಡು ಹೋಗೋದಕ್ಕೆ ಈಸಿ ಆಗುತ್ತೆ ಅಂತ. ನಾವು ಜಾಸ್ತಿ ಏನು ಬಲ್ಕಾಗಿ ಏನು ಆರ್ಡರ್ಸನ್ನು ತಗೊಳ್ಳಲ್ಲ, ಒಂದು ಇನ್ನೂರು ಮುನ್ನೂರು ಆ ಥರ ಇದ್ದರೆ ತೊಗೊತೀವಿ. ಏನಕ್ಕೆ ಅಂತ ಹೇಳಿದ್ರೆ ನಮ್ಮ ಫ್ರೀ ಟೈಮಲ್ಲಿ ನಾವು ಗ್ರಾಫ್ಟ್ ಮಾಡಿ ಕೊಡೋದಲ್ವ, ಅದಕ್ಕೋಸ್ಕರ. ಮರುದಿನ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆಕಾಶ ನೋಡಿದ್ರೆ ಒಂದು ಮಳೆ ಹನಿ ಬೀಳೋ ಥರ ಕಾಣಿಸ್ತಾ ಇಲ್ಲ. ಬಟ್ ನ್ಯೂಸಲ್ಲಿ ಹೇಳ್ತಾ ಇದ್ದಾರೆ ಮಳೆ ಬರುತ್ತೆ ಬರುತ್ತೆ ಅಂತ.
ನೋಡೋಣ, ಮೇ ಎರಡನೇ ವಾರ ಮೂರನೇ ವಾರ ಯಾವಾಗಾದರೂ ಚೆನ್ನಾಗೊಂದು ಮಳೆ ಬಂದರೆ ಸಾಕು ಅಂತ ಅನಿಸ್ಬಿಟ್ಟಿದೆ. ಇವಾಗ ತಯಾರಿ ಮಾಡಿರೋ ಸುಡುಮಣ್ಣನ್ನು ಗೋಣಿ ಚೀಲಗಳಿಗೆ ನಿನ್ನೆನೆ ತುಂಬಿಟ್ಟಿದ್ವಿ. ಸೊ ಅದನ್ನು ಇವಾಗ ತೋಟಗಳಿಗೆ ಸಾಗಿಸೋಣ ಅಂತ ಅಗ್ರೋ ಕಾರ್ಟನ್ನು ತಗೊಂಬಂದಿರೋದು. ಇಲ್ಲಿ ಅರೌಂಡ್ ಒಂದು ನಲವತ್ತು ಗೋಣಿ ಚೀಲ ಆಗುವಷ್ಟು ಸುಡುಮಣ್ಣು ತಯಾರಾಗಿದೆ. ಅದನ್ನು ಇವಾಗ ಅಗ್ರೋ ಕಾರ್ಟಲ್ಲಿ ತೋಟಕ್ಕೆ ಸಾಗಿಸೋದು. ಗಿಡಗಳಿಗೆ ಇವಾಗಲೇ ಹಾಕಲ್ಲ, ಮಳೆಗಾಲ ಸ್ಟಾರ್ಟ್ ಆದಮೇಲೆ ಹಾಕ್ತೀವಿ. ಬಟ್ ಇವಾಗ ತಗೊಂಡೋಗೋದಕ್ಕೆ ಈಸಿ ಆಗುತ್ತಲ್ವ. ನಮ್ಮ ತೋಟ ತುಂಬ ಇಳಿಜಾರು ಪ್ರದೇಶ ಆಗಿರೋದ್ರಿಂದ ಮಳೆಗಾಲ ಸ್ಟಾರ್ಟ್ ಆದಮೇಲೆ ಅಗ್ರೋ ಕಾರ್ಟಲ್ಲಿ ಹೋಗುವಾಗ ಸ್ವಲ್ಪ ಸ್ಲೈಡ್ ಆಗುತ್ತೆ. ಅದಕ್ಕೋಸ್ಕರ ಇವಾಗಲೇ ತಗೊಂಡೋಗಿ ಒಂದು ಕಡೆ ತೋಟದಲ್ಲಿ ಇಟ್ಟು ಅದಕ್ಕೆ ಪ್ಲಾಸ್ಟಿಕ್ಕಿಂದ ಮುಚ್ಚಿದ್ರೆ ಆಮೇಲೆ ಮಳೆಗಾಲದಲ್ಲಿ ಎಲ್ಲ ಮರಗಳಿಗೂ ಹಾಕ್ಬೋದು. ಯಾವ ಪ್ರಮಾಣದಲ್ಲಿ ಹಾಕ್ತೀವಿ ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಬಟ್ ಇಳುವರಿ ಬರ್ತಾ ಇರೋ ಮರಗಳಿಗೆ ಅಟ್ಲೀಸ್ಟ್ ಒಂದು ಒಂದು ಕೆ ಜಿಯಷ್ಟು ಸುಡುಮಣ್ಣನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಅದರ ಕ್ಯಾಲ್ಕುಲೇಷನಲ್ಲಿ ಇವಾಗ ಒಂದೊಂದು ಪ್ಲಾಟ್ಗಳಲ್ಲಿ ಇಡ್ತಾ ಬರ್ತಾ ಇದ್ದೀವಿ. ಅಷ್ಟರಲ್ಲಿ ವೈಫ್ ಜೊತೆ ಪುಟಾಣಿ ಮಗಳು ಕೂಡ ಅಂಗಳಕ್ಕೆ ಬಂದಿದ್ದಾಳೆ ನೋಡಿ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಇವಾಗ ಅಂಗಳದ ಕಡೆ ಬಂದಿದ್ದಾಳೆ. ಸೊ ಅವಳಿಗೆ ಈ ಥರ ಅಂಗಳದಲ್ಲಿ ಸುತ್ತಾಡೋದು, ಹೂಗಳನ್ನು ಕೀಳೋದು ತುಂಬಾ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ನಾವು ಕೂಡ ಇಷ್ಟಪಡ್ತೀವಿ. ಈ ಥರ ನೇಚರಲ್ಲಿ ಮಕ್ಕಳನ್ನು ಬೆಳೆಸಿದ್ರೆ ತುಂಬಾ ಅವ್ರಿಗೂ ಖುಷಿಯಾಗುತ್ತೆ, ಒಂದು ಮೆಮೊರೀಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಅವ್ರಿಗೆ. ನಮ್ಮ ಇನ್ನೊಂದು ವ್ಲಾಗಿಂಗ್ ಚಾನಲ್ ಇದೆ, ವ್ಲಾಗ್ ವಿತ್ ಪ್ರಜ್ಞಾ ಅಂತ. ನೀವೇನಾದರೂ ಆ ಚಾನಲ್ನ ನೋಡಿಲ್ಲ ಅಂದರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹಾಗೆಯೇ ನೋಡಿ, ಇಲ್ಲಿ ಸುಡುಮಣ್ಣನ್ನು ತೋಟಗಳಿಗೆ ಸಾಗಿಸಿರೋದನ್ನು ಈ ಥರ ಒಂದು ಅಡಿಕೆ ಮರದ ದಿಬ್ಬವನ್ನು ಮಾಡಿ ಅದರ ಮೇಲ್ಗಡೆ ಈ ಥರ ಗೋಣಿಗಳನ್ನು ಇಟ್ಟಿದ್ದೀವಿ. ಮಳೆಗಾಲದಲ್ಲಿ ನೀರು ಗೋಣಿಗಳಿಗೆ ತಾಗದೇ ಇರಲಿ ಅನ್ನೋ ಒಂದು ಉದ್ದೇಶದಿಂದ ಇದರ ಮೇಲ್ಗಡೆಗೆ ಪ್ಲಾಸ್ಟಿಕ್ಕನ್ನು ಮುಚ್ಚಿ ಕವರ್ ಮಾಡಿದ್ರೆ ಮಳೆಗಾಲ ಸ್ಟಾರ್ಟ್ ಆದಮೇಲೆ ಎಲ್ಲ ಗಿಡಗಳಿಗೂ ಹಾಕ್ಬೋದು. ನೋಡಿದ್ರಲ್ವ ವೀಕ್ಷಕರೇ, ಇವತ್ತಿನ ವ್ಲಾಗಲ್ಲಿ ಕೆಲವೊಂದು ವಿಚಾರಗಳನ್ನು ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಮಾಹಿತಿಗಳು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಯನ್ನು ಕೂಡ ಕಮೆಂಟ್ ಮೂಲಕ ತಿಳಿಸೋದನ್ನು ಕೂಡ ಮರಿಬೇಡಿ. ನಿಮ್ಮ ಒಪಿನಿಯನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಮುಂದಿನ ದಿನಗಳಲ್ಲಿ ಹಲವಾರು ಕೃಷಿ ವಿಚಾರಗಳನ್ನು ತಗೊಂಬರೋದಕ್ಕೆ. ಸ್ನೇಹ ಹಾಗಿದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.